ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ವಸಂತ ವೆಂಕಟೇಶ್ ಆಯ್ಕೆ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ರಾಜೀನಾಮೆ ನೀಡಿದ್ದರು. ಆದ ಕಾರಣ ಇಂದು ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿಯ 13 ಜನ ಸದಸ್ಯರು ಅವಿರೋಧವಾಗಿ ವಸಂತ ವೆಂಕಟೇಶ್ ಅವರನ್ನು ನೂತನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ನೂತನ ಅಧ್ಯಕ್ಷರಾದ ವಸಂತ ವೆಂಕಟೇಶ್ ಅವರಿಗೆ ಅವರ ಹಿತೈಷಿಗಳು, ಸ್ನೇಹಿತರು, ಕುಟುಂಬ ವರ್ಗದವರು, ಗಣ್ಯ ವ್ಯಕ್ತಿಗಳು ಹಾರ ತುರಾಯಿ ಹಾಕಿ, ಪಟಾಕಿ ಹೊಡೆದು ಸಿಹಿ ಹಂಚಿ ಸಂಭ್ರಮಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾದ ವಸಂತ ವೆಂಕಟೇಶ್, ನನಗೆ ಅಧ್ಯಕ್ಷರಾಗಿ ಮಾಡಿದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಮತ್ತು ಮೂಲಭೂತ ಸೌಕರ್ಯದ ಕಡೆ ಹೆಚ್ಚು ಒತ್ತು ನೀಡುತ್ತೇನೆಂದು ಸಂತಸ ವ್ಯಕ್ತಪಡಿಸಿದರು.
ಅಂತಂದ್ರೆ ಇದು ಗ್ರಾಮ ಪಂಚಾಯತಿಗೆ ಅಭಿವೃದ್ಧಿ ಮಾಡಬೇಕು ಅಂದ್ರೆ MLP ಆಗಿರ್ಲಿ, LCRP ಆಗಿರ್ಲಿ, ಮತ್ತೆ ಅವ್ರು ಯಾವುದೇ ಗ್ರಾಮಾಭಿವೃದ್ಧಿ ಮಾಡಬೇಕು ಅಂದ್ರೆ ಒಂದು ನರೇಗಾದಲ್ಲಿ ನಾವು ಗ್ರಾಮ ಪಂಚಾಯತಿಯಿಂದ ಒಂದು ಅನುದಾನಕ್ಕೋಸ್ಕರ ಅನುದಾನದಿಂದ ಕೋಟಿ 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 ಅನುದಾನ ಬರ್ತಾ ಇದೆ. ಅದ್ರ ಮುಖಾಂತರ ನಾವು ಗ್ರಾಮ ಪಂಚಾಯತಿಯಿಂದ ನಾವು ಗ್ರಾಮನ ಅಭಿವೃದ್ಧಿ ಮಾಡ್ತೀವಿ.
ವಸಂತ ಅಂದ್ಬಿಟ್ಟು, ವಸಂತ ವೆಂಕಟೇಶ್ ಅಂತ ಅಂದ್ಬಿಟ್ಟು, ನಮಗೆ ಎಲ್ಲ ಮೆಂಬರ್ಗಳು ಸಾಥ್ ಕೊಟ್ಟು, ನಮ್ಮ ಜಗಣ್ಣವರು, ಪುಟ್ಟಣ್ಣವರು, ಗಂಗಣ್ಣವರು ಮತ್ತು ಇಲ್ಲಿ ಸೇರ್ತಕ್ಕಂಥ ನಮ್ಮ 14 ಹಳ್ಳಿ ಜನ ನಮ್ಮ ಸಹಕಾರ ಕೊಟ್ಟು ನಮ್ಮ ಮಿಸ್ಸಸ್ನ ಆಯ್ಕೆ ಮಾಡಿದ್ದಾರೆ. ಕೆಲಸ ಕಾರ್ಯಗಳು ಏನೇ ಇದ್ರೂ ಅವ್ರ ಮಾರ್ಗದರ್ಶನದಲ್ಲೇ, ಮೆಂಬರ್ ಮಾರ್ಗದರ್ಶನ ಮತ್ತು ನಮ್ಮ ಲೀಡರ್ ಮಾರ್ಗದರ್ಶನದಲ್ಲೇ.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಜಗದೀಶ್ ಚೌಧರಿ, ಯಾವುದೇ ಗೊಂದಲ ಸೃಷ್ಟಿಯಾಗಬಾರದು ಮತ್ತು ಹೊನ್ನೇನಹಳ್ಳಿ ಪಂಚಾಯಿತಿಯಲ್ಲಿ ಯಾವುದೇ ಜಾತಿ ರಾಜಕಾರಣವಾಗಬಾರದೆಂದು ತೀರ್ಮಾನ ಮಾಡಿ ಎಲ್ಲ ಸದಸ್ಯರು ಅಧ್ಯಕ್ಷರಾಗುವ ಅವಕಾಶ ನಮ್ಮ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿಗೆ ನೀಡಿದ ಎಲ್ಲ ಸದಸ್ಯರು ತೀರ್ಮಾನ ಮಾಡಿ ಅಧ್ಯಕ್ಷರಾಗಲು ಅವಕಾಶ ಕಲ್ಪಿಸಿದ್ದೇವೆ. ಇದಕ್ಕೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದ ತಿಳಿಸುತ್ತೇನೆಂದರು.
ಪಕ್ಷಾತೀತವಾಗಿ ಅವಿರೋಧವಾಗಿ.
ಎರಡನೇ ಅವಧಿಗೆ ಹೊನ್ನಾಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನ ಮಹಿಳಾ ಮೀಸಲಿತ್ತು. ಮೊದಲನೇ ಸತಿಗೆ ವಿಸಾಗರ ಅಂತಕ್ಕಂಥ ಗ್ರಾಮಕ್ಕೆ ಎಲ್ಲರೂ ಕೂಡ ಸೇರ್ ಮಾಡಿದ್ರು. ಜೊತೆ ವಸಂತ ವೆಂಕಟೇಶ್ ಅವ್ರನ್ನ ನಾವೆಲ್ಲರೂ ಗ್ರಾಮ ಪಂಚಾಯತ್ ಇರ್ತಕ್ಕಂಥ ಸರ್ವಾನುಮತದಿಂದ ಎಲ್ಲ ಮುಖಂಡರುಗಳ ಮುಖಾಂತರ, ಅದ್ರ ಜೊತೆಲಿ ಸದಸ್ಯರಾಗಿರ್ತಕ್ಕಂಥ ಎಲ್ಲ ಸದಸ್ಯಗಳ ಸಲಹೆಗಳು ತಗೊಂಡು ಇವತ್ತು ಅವ್ರನ್ನ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಯ್ಕೆ ಮಾಡಿದ್ವಿ. ಬಹುಶಃ ನಮ್ಮ ಗಂಗಣ್ಣ ನಾನು ಪ್ರಶ್ನೆ ಮಾಡ್ತಾ ಇದ್ರಿ, ಏನು ಅಧ್ಯಕ್ಷ ಆದ್ರೆ ಏನು ಕೆಲಸ ಮಾಡೋಕ್ಕಾಗ್ತದೆ ಅಂತೇಳಿ. ಸರ್ಕಾರ ಯಾವತ್ತೂ ಕೂಡ ಗ್ರಾಮ ಪಂಚಾಯತಿಗೆ ಹೆಚ್ಚಿನ ಅನುದಾನ ಕೊಡೋರು ಕೂಡ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅಭಿವೃದ್ಧಿ ಕಾಣಿಸತಕ್ಕಂಥದ್ದು ಕನ್ಸದು. ಯಾವುದೇ ಕಾರಣಕ್ಕೂ ಮಾಡ್ಲಿಕ್ಕಾಗಲ್ಲ. ಯಾರು ಫ್ಯಾಕ್ಟ್ರಿ ದುಡ್ಡು ಕೊಡ್ತಾರೆ, ಅಲ್ಲಿ ಬರ್ತಕ್ಕಂಥ ಬಂಡವಾಳನ ಮೀಸಲಿಟ್ಟು ವಾಟರ್ ಮ್ಯಾನ್ ಸಂಬಳ ಕೊಟ್ಟರೆ ಕೆಲಸ ಮಾಡಿ ಅಂತ ಹೇಳ್ತಾರೆ ಬಿಟ್ರೆ ಅದರಿಂದ ಏನು ಕೂಡ ಪ್ರಯೋಜನ ಇಲ್ಲ. ಜನ ಎಲ್ರಿಗೂ ಕೂಡ ಆಸೆ ಇರ್ತಕ್ಕಂಥದ್ದು ಇರ್ತದೆ. ಇಲ್ಲಿ ಗೊಂದಲ ಸೃಷ್ಟಿ ಆಗಬಾರ್ದು, ಜಾತಿ ಜಾತಿಗಳ ನಡುವೆ ಘರ್ಷಣೆ ಆಗಬಾರ್ದು ಅಂತೇಳಿ ಎಲ್ಲಾರು ಕೂಡ ಒಂದೊಂದು ಮತ ತಗೊಳೋದಕ್ಕೆ ನನಗೆ ಪಕ್ಷಾತೀತವಾಗಿ ಪ್ರತಿಯೊಬ್ಬರು ಕೂಡ ಗ್ರಾಮ ಪಂಚಾಯತಿ ಮಟ್ಟದಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಕೂಡ ಅದಕ್ಕೆ ಆದ್ಯತೆ ಕೊಟ್ಟರೆ ನಂದು ಕೂಡ ಅದೇ ಕನಸಾಗಿತ್ತು. ಮುಂದೆನೂ ಅಷ್ಟೇ, ಬಹುಶಃ ಇನ್ನು 15-20 ವರ್ಷ ಯಾವುದೇ ಕೂಡ ಗೊಂದಲ ಆಗದ ರೀತಿಯಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷನ ಆಯ್ಕೆ ಮಾಡೋಂಥ ಒಂದು ವ್ಯವಸ್ಥೆಗೆ ಇದೇ ತರ ಎಲ್ಲ ಗ್ರಾಮ ಪಂಚಾಯತ್ಗಳು ಕೂಡ ಬಂದ್ರೆ ಗಲಭೆಗಳಿಗೆ ಕಾರಣ ಆಗಲ್ಲ, ಹಣಕಾಸುಗಳು ವೆಚ್ಚ ಆಗಲ್ಲ. ಗೊತ್ತು, ಯಾವ ಪಂಚಾಯತಿಯಲ್ಲಿ ಮೆಂಬರ್ಗಳನ್ನ ಮಾರಾಟಕ್ಕೆ, ಕುರಿ ಮೇಕೆಗಳನ್ನ ಮಾರಾಟ ಮಾಡೈತಿ, ಮಾರಾಟ ಮಾಡ್ಕೊಡ್ತಾರೆ. ಬಟ್ ನಮ್ಮಲ್ಲಿ ಒಬ್ರಿಗೂ ಕೂಡ ಒಂದೇ ಒಂದು ರೂಪಾಯಿ ಹಣ ಕೊಡದ ರೀತಿಯಲ್ಲಿ ಮೆಂಬರ್ಗಳಿಗೆ ಕೇವಲ ಒಂದು ಊಟ ಕೊಡ್ಸ್ಕೊಂಡು ಕರ್ಕೊಂಡ್ಬಂದವ್ರನ್ನ ಪ್ರೀತಿಯಿಂದ ಅಪ್ಲಿಕೇಶನ್ ಹಾಕ್ತಕ್ಕಂಥ ರಾಜ್ಯದಲ್ಲಿ ಯಾವ್ದಾದ್ರು ಕೂಡ ಪಂಚಾಯತಿ ಐತಿ ಅಂದ್ರೆ ಅದು ಹೊನ್ನೇನಹಳ್ಳಿ ಗ್ರಾಮ ಪಂಚಾಯತಿ ಮಾತ್ರ ಸಾಧ್ಯ, ಬೆಲ್ಲಲ್ಲೂ ಕೂಡ ಸಾಧ್ಯವಿಲ್ಲ. ಆದ ಕಾರಣ ತಾಲೂಕಿಗೆ ಮಾದರಿ ಬರುವಂತ ಗ್ರಾಮ ಪಂಚಾಯತಿ ನಮ್ದಾಗೈತೆ. ಮುಂದೆ ಕೈಗಾರಿಕಾ ಪ್ರದೇಶ ಹೆಚ್ಚಿನ ರೀತಿ ಆದ್ರೆ ಈ ಭಾಗದಲ್ಲಿ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.